ನಿಮ್ಮಿಂದ ಆಗುವುದಿಲ್ಲ ಅಂತ ಇದ್ರೆ ನೀವು ರಾಜೀನಾಮೆಯನ್ನು ಕೊಡಿ. ಪರೀಕ್ಷಾ ಪೇ ಚರ್ಚಾ ನಡೆಸಿ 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 ಇವತ್ತು ಅದರ ವಿಷಯದಲ್ಲಿ ನಾವು ಹೀನಾಯವಾಗಿ ಅಪಮಾನಕರವಾಗಿ ಇಡೀ ವಿಶ್ವದಲ್ಲೇ ನಾವು ಮಾತನಾಡುವಂತಹ ಸ್ಥಿತಿ ಇವತ್ತು ಬಂದು ಎದುರಾಗಿದೆ ಎಂಬುದು ಬಹಳ ಖೇದಕರವಾದಂತಹ ಒಂದು ವಿಷಯ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಹೀಗೆಲ್ಲ ಹೇಳ್ತಾ ಇರ್ತೀರಿ, ಏನಾಗಿ ಹೋಗಿದೆ? ಏನು ವಿದ್ಯಾರ್ಥಿಗಳು ಬೇಡವೆ ನಿಮ್ಗೆ? ವಿದ್ಯೆ ಇದ್ದವರು ನಿಮ್ಮನ್ನು ಪ್ರಶ್ನಿಸುತ್ತಿದ್ದಾರೆ ಎಂಬ ಮಾಹಿತಿ ನಿಮ್ಗೆ ಬಂದ ಕಾರಣದಿಂದಾಗಿ ವಿದ್ಯೆಯನ್ನೇ ಇಲ್ಲದಂತಾಗಿಸುವಂತಹ ಕೆಲಸ ನೀವು ಮಾಡ್ತಾ ಇದ್ದೀರಿ.
ಅನ್ಯಾಯವನ್ನು ಸಹಿಸುವುದಿಲ್ಲ. ಧಿಕ್ಕಾರ, ಧಿಕ್ಕಾರ.
ದೇಶದಲ್ಲಿ ಒಂದರ ನಂತರ ಒಂದು ಪರೀಕ್ಷೆಗಳಲ್ಲಿ ಅವ್ಯವಸ್ಥೆ ಎದ್ದು ಕಾಣುತ್ತಿದೆ. ನೀಟ್ ಯು ಜಿ ಪರೀಕ್ಷೆಯಲ್ಲಿ ಅವ್ಯವಸ್ಥೆ ಎದ್ದು ಕಂಡಿತು. ಲೋಕಸಭಾ ಚುನಾವಣಾ ಫಲಿತಾಂಶ ಹೊರಬಂದ ದಿನವೇ ವಿದ್ಯಾರ್ಥಿಗಳ ಹಕ್ಕನ್ನು ಇಲ್ಲದಾಗಿಸಲು ಲೋಕಸಭಾ ಚುನಾವಣೆ ಫಲಿತಾಂಶ ಬಂದ ದಿನದಂದೇ ಫಲಿತಾಂಶಗಳನ್ನು, ನೀಟ್ ಯು ಜಿ ಪರೀಕ್ಷೆಯ ಫಲಿತಾಂಶಗಳನ್ನು ಹೊರಬಿಟ್ಟು ಜನರ ಗಮನ ಬೇರೆಗಡೆ ಇರುವಾಗ ದೊಡ್ಡದೊಂದು ಹಗರಣ ಮಾಡಿಬಿಡೋಣ ಅಂತ ಕೇಂದ್ರ ಸರ್ಕಾರ ಹೊರಡಿತು. ಆದರೆ ನೀಟ್ ಯು ಜಿ ಪರೀಕ್ಷೆಯಲ್ಲಿ ಮಾತ್ರ ಈ ಹಗರಣ ನಿಂತು ಹೋಗಬಹುದೆಂದು ನಾವೆಲ್ಲರೂ ಭಾವಿಸಿದ್ವಿ. ಆದರೆ ಆದದ್ದು ಬೇರೆ. ಒಂದರ ನಂತರ ಒಂದು ಬೇರೆ ಬೇರೆ ಪರೀಕ್ಷೆಗಳಲ್ಲಿ ಈ ಅವ್ಯವಸ್ಥೆ ಮುಂದೂಡುತ್ತನ ಇದೆ. ಏನು ಹೇಳುವುದು ಏನು ಹೇಳುವುದು ನಾವು? ನೀಟ್ ಯು ಜಿ ಪರೀಕ್ಷೆ ಆಗಿಯೇ ಬಿಟ್ಟಿತು. ತದನಂತರ ಬಂದಂತಹ ಯು ಜಿ ಸಿಯ ನೆಟ್ ಪರೀಕ್ಷೆಯಲ್ಲೂ ಇದೇ ವ್ಯವಸ್ಥೆ. ಪರೀಕ್ಷೆ ಬರೆಯುತ್ತಾರೆ ವಿದ್ಯಾರ್ಥಿಗಳು ಇವತ್ತು, ನಾಳೆ ಕೇಂದ್ರ ಸರ್ಕಾರದ ಆದೇಶ ಬರುತ್ತದೆ, ಪರೀಕ್ಷೆಯನ್ನು ರದ್ದುಪಡಿಸಲಾಗಿದೆ. ಏನು ವ್ಯವಸ್ಥೆ ನಡೀತಾ ಇದೆ ಇದು? ಪರೀಕ್ಷೆಯನ್ನು ವಿದ್ಯಾರ್ಥಿಗಳು ಯಾಕೆ ಬರೀತಾ ಇದ್ದಾರೆ? ನಿಮಗೆ ಒಂದು ದಿನ ಮುಂಚೆ ಗೊತ್ತಾದದ್ದ ಡಾರ್ಕ್ ವೆಬ್ನಲ್ಲಿ ಪರೀಕ್ಷೆ ಪತ್ರಿಕೆ ಸೋರಿಕೆಯಾಗಿದೆ ಎಂಬ ವಿಷಯ ಒಂದಿನ ಮುಂಚೆ ಗೊತ್ತಾದಂತಹ ವಿಷಯವಾ? ಎಷ್ಟೋ ದಿನಗಳ ಮುಂಚೆ ನಿಮ್ಮ ಇಷ್ಟು ದೊಡ್ಡ ವ್ಯವಸ್ಥೆ ಇದೆ, ಇದೇ ನಿಮ್ಮದು ವ್ಯವಸ್ಥೆಗಳು C B I, E D, ದೊಡ್ಡ ದೊಡ್ಡ ತನಿಖಾ ಏಜೆನ್ಸಿಗಳು ಏನು ಮಾಡುತ್ತಾ ಇತ್ತು? ಪರೀಕ್ಷೆ ನಡೆದ ನಂತರವೇ ನಿಮಗೆ ರದ್ದುಪಡಿಸಬೇಕೇ? ಇನ್ನು ನೀಟ್ ಪರೀಕ್ಷೆ, ನೀಟ್ ಪಿ ಜಿ ಪರೀಕ್ಷೆ ವಿಷಯ, ನೀಟ್ ಪಿ ಜಿ ಪರೀಕ್ಷಾ ವಿಷಯವನ್ನು ನೀವು ಒಂದು ರಾತ್ರಿ ಮುಂಚೆ ರದ್ದುಪಡಿಸ್ತಾ ಇದ್ದೀರಿ. ಜೂನ್ ನಾಲ್ಕರಂದು ನೀಟ್ ಯು ಜಿ ಪರೀಕ್ಷೆಯಲ್ಲಿ ಹಗರಣ ನಡೆದಿದೆ. ನಿಮಗೆ ನೀಟ್ ಪಿ ಜಿ ಪರೀಕ್ಷೆ ರದ್ದುಪಡಿಸಬೇಕಿದ್ರೆ ಒಂದು ವಾರ ಮುಂಚೆವೇ ನಿಮಗೆ ಅದನ್ನು ರದ್ದುಪಡಿಸಬಹುದಿತ್ತು. ಅದು ಬಿಟ್ಟು ಒಂದು ರಾತ್ರಿವರೆಗೆ ನೀವು ಯಾಕೆ ಕಾದ್ರಿ? ಜನರು ದೂರದಿಂದ ಬರುವ ಹಣ, ಬಂದು ಅಲ್ಲಿ ಹೋಟೆಲ್ಗಳನ್ನು ಬುಕ್ ಮಾಡಿ ನೆಲೆಸುವಂಥ ಹಣ, ಈ ಹಣ ಯಾರು ಕೊಡ್ತಾರೆ? ದೇಶದ ಬಡವರಿಗೆ, ದೇಶದ ಬಡವರಿಗೆ ನೀವು ಮಾಡುವಂತಹ ಅನ್ಯಾಯವಲ್ಲವೇ ಇದು? ಇಷ್ಟು ದೊಡ್ಡ ಅನ್ಯಾಯ ಮಾಡಿ ನೀವು ತಪ್ಪಿಸಿಕೊಳ್ಬೋದು ಅಂತ ಅನ್ಸ್ಕೊಂಡಿದ್ರ ಇದ್ರೆ ಖಂಡಿತವಾಗಿ ಅದು ಸಾಧ್ಯವಲ್ಲ. ಇನ್ನು ನೀವು ಪರೀಕ್ಷಾ ಪತ್ರಿಕೆ ಸೋರಿಕೆಗಳನ್ನು ನಿಲ್ಲಿಸಬೇಕಂತ ಕಾನೂನೊಂದನ್ನು ರಚಿಸ್ತೀರಿ. ಇಷ್ಟರವರೆಗೆ ಆ ಕಾನೂನನ್ನು ಅನುಮೋದಿಸೋಕೆ ನೀವು ಯಾಕೆ ಕಾಯ್ತಾ ಇದ್ರಿ? ಇಷ್ಟೊಂದು ಕೇರ್ಲೆಸ್ನೆಸ್ ಪರೀಕ್ಷೆಗಳ ವಿಷಯದಲ್ಲಿ ಯಾಕೆ ಇದೆ? ಇದೇ ಯಾವುದಾದ್ರೂ ಒಂದು ಮುಸ್ಲಿಮನ ಮನೆ ಒಡಿಸ್ಬೇಕಂತ ಇದ್ರೆ ಬುಲ್ಡೋಸರ್ಗಳು ಸರಾಸರಿಯಾಗಿ ಹೋಗಿ ಒಂದರ ನಂತರ ಒಂದರ ಮನೆಗಳನ್ನು ಒಡೆಯುವಂತಹ ಕೆಲಸ ನೀವು ಮಾಡ್ತಾ ಇದ್ರಿ. ಆದರೆ ಪರೀಕ್ಷೆಗಳ ವಿಷಯ ಬಂದಾಗ ತೀರಾ ಕೇರ್ಲೆಸ್ನೆಸ್ ಅನ್ನು ನೀವು ತೋರಿಸಿದ್ದೀರಿ. ಇನ್ನು ಹರಿಯಾಣದಲ್ಲಿ ಒಂದು ಒಂದೇ ಒಂದು ಸೆಂಟರ್ನಲ್ಲಿ ಆರು ವಿದ್ಯಾರ್ಥಿಗಳಿಗೆ ಏಳ್ನೂರ ಇಪ್ಪತ್ತರಲ್ಲಿ ಏಳ್ನೂರ ಇಪ್ಪತ್ತು ಅಂಕ ಬಂದಿದೆ. ಆ ಸೆಂಟರನ್ನು ಸೆಂಟರ್ನ ಮಾಲೀಕತ್ವ ಬಿಜೆಪಿಯ ನಾಯಕರೊಬ್ಬರಲ್ಲಿದೆ. ಈ ವಿಷಯದಲ್ಲಿ ನೀವು ತನಿಖೆ ನಡೆಸ್ತೀರಾ?
ಸಾವಿರದ ಐನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಮರುಪರೀಕ್ಷೆ ಬರಬೇಕಂತ ಎನ್ ಟಿ ಎ ಹೇಳುತ್ತದೆ. ಸುಪ್ರೀಂ ಕೋರ್ಟ್ ಆದೇಶದ ನಂತರ ಎನ್ ಟಿ ಎ ಹೇಳ್ತದೆ, ಗ್ರೇಸ್ ಮಾರ್ಕ್ಸ್ ನೀಡಿದಂತಹ ವಿದ್ಯಾರ್ಥಿಗಳು. ಆದರೆ ಇದರಲ್ಲಿ ಅರ್ಧಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ನಂತರದ ಪರೀಕ್ಷೆಗೆ ಹಾಜರಾಗಲಿಲ್ಲ. ಯಾಕೆ ಈ ವಿದ್ಯಾರ್ಥಿಗಳು ಹಾಜರಾಗಲಿಲ್ಲ? ಹಾಗಾದರೆ ಅವರು ಮೊದಲು ಬರೆದಂತಹ ಪರೀಕ್ಷೆಯಲ್ಲಿ ಚೀಟಿಂಗ್ ಮಾಡಿದ್ರಂತ ಅರ್ಥವೇ? ಈ ವಿಷಯದಲ್ಲಿ ನೀವು ತನಿಖೆ ಯಾವಾಗ ನಡೆಸ್ತೀರಿ? ಇಂತಹ ಹಲವು ವಿಷಯಗಳಿವೆ. ನೀಟನ್ನು ನೀವು ಫೆಡರಲ್ ಸ್ಟ್ರಕ್ಚರಲ್ಲಿ ಫೆಡರಲ್ ಸ್ಟ್ರಕ್ಚರನ್ನು ಹೊಡೆಯುವಂತಹ ಕೆಲಸ ನೀವು ಮಾಡಿದ್ದೀರಿ. ಕೇಂದ್ರೀಕೃತ ಪರೀಕ್ಷೆಯನ್ನು ನೀವು ಯಾಕೆ ಮಾಡ್ತಾ ಇದ್ದೀರಿ? ನೀಟ್ಗಳನ್ನು ಆಯಾ ರಾಜ್ಯಗಳಿಗೆ ನಡೆಸುವಂತಹ ಅಧಿಕಾರವನ್ನು ನೀವು ಮರುಕೊಡಬೇಕಾಗಿದೆ. ಬಡವರ ಮಕ್ಕಳಿಗೆ ಆಗುತ್ತಿರುವಂತಹ ಅನ್ಯಾಯವನ್ನು ನೀವು ನಿಲ್ಲಿಸಬೇಕಾಗಿದೆ. ಕೋಚಿಂಗ್ ಸೆಂಟರ್ಗಳು ಮಾಡುತ್ತಿರುವಂತಹ ಅನ್ಯಾಯಗಳು, ಕೋಚಿಂಗ್ ಸೆಂಟರ್ಗಳು ಕೇವಲ ವಿದ್ಯಾರ್ಥಿಗಳಿಗೆ ಕೋಚಿಂಗ್ ನೀಡಬೇಕಾದಂತಹ ಕೆಲಸ ಮಾಡಬೇಕಾಗಿತ್ತು. ಅದು ಬಿಟ್ಟು ಇವತ್ತು ಕೋಚಿಂಗ್ ಸೆಂಟರ್ಗಳು ಪತ್ರಿಕಾ ಸೋರಿಕೆ ಮಾಡುವಂತಹ ಮಟ್ಟಕ್ಕೆ ಬಂದು ತಲುಪಿದೆ ಅಂತಾದರೆ ಅದು ಎಷ್ಟು ಪ್ರಬಲವಾಗಿ ನಿಂತಿದೆ. ಅದನ್ನು ನಿಲ್ಲಿಸುವಂತಹ ತಾಕತ್ತು ಕೇಂದ್ರ ಸರ್ಕಾರಕ್ಕಿಲ್ಲವೇ? ಕೇಂದ್ರ ಸರ್ಕಾರಕ್ಕಿಂತ ಹೆಚ್ಚು ಬಲಶಾಲಿ ಇವತ್ತಿನ ಪರೀಕ್ಷಾ ನಡೆಸುವ ಪರೀಕ್ಷಾ ಕೋಚಿಂಗ್ ಸೆಂಟರ್ ಆಗಿ ಸೆಂಟರ್ಗಳು ಆಗಿ ಹೋಗಿವೆ ಎಂಬ ಪ್ರಶ್ನೆ ನಾವು ಕೇಳಲೇಬೇಕಾಗುತ್ತದೆ. ಈ ಸಂದರ್ಭದಲ್ಲಿ ಶಿಕ್ಷಣ ಮಂತ್ರಿ ಧರ್ಮೇಂದ್ರ ಪ್ರಧಾನ್ ಅವರು ರಾಜೀನಾಮೆ ನೀಡಬೇಕು. ಅದೇ ಸಮಯ ನೀಟ್ ಯು ಜಿ ಪರೀಕ್ಷೆಯನ್ನು ರದ್ದುಪಡಿಸಬೇಕು. ಸುಪ್ರೀಂ ಕೋರ್ಟ್ ಆದೇಶದವರೆಗೆ ಕಾಯದೆ ಈಗಲೇ ವಿದ್ಯಾರ್ಥಿಗಳು ಹೋಗುತ್ತಿರುವಂತಹ ಪ ಸಮಸ್ಯೆಗಳನ್ನು ಪರಿಗಣಿಸಿ ಕೇಂದ್ರ ಸರ್ಕಾರ ರಾಜ್ ಕೇಂದ್ರ ಸರ್ಕಾರ ನೀಟ್ ಪರೀಕ್ಷೆಯನ್ನು ರದ್ದುಪಡಿಸಬೇಕು. ಶಿಕ್ಷಣ ಮಂತ್ರಿ ಧರ್ಮೇಂದ್ರ ಪ್ರಧಾನ್ ಅವರು ತಕ್ಷಣವೇ ರಾಜೀನಾಮೆ ನೀಡಬೇಕು.
ನೆಟ್ ಪರೀಕ್ಷೆ ಬಂತು, ಯು ಜಿ ಸಿ ನೆಟ್ ಪರೀಕ್ಷೆ ಬಂತು. ಯು ಜಿ ಸಿ ನೆಟ್ ಪರೀಕ್ಷೆ ಈ ವರ್ಷ ನಡೆಸಿದ್ದು ಅಸಿಸ್ಟೆಂಟ್ ಪ್ರೊಫೆಸರ್ಗೆ, ಅದೇ ರೀತಿ ಜೆ ಆರ್ ಎಫ್ಗೆ, ಅದೇ ರೀತಿ ಪಿ ಎಚ್ ಡಿಗೆ, ಈ ರೀತಿಯಲ್ಲಿ ನಡೆಸಿ ಅದರ ಕ್ವಶನ್ ಪೇಪರ್ ಕೂಡ ಅದು ಲೀಕ್ ಆಯಿತು. ಎಕ್ಸಾಮಿನ ಒಂದು ದಿನ ಮುಂಚೆ ಕೂಡ ಶ್ರೀ ಧರ್ಮೇಂದ್ರ ಪ್ರಧಾನ್ ಅವರು ಹೇಳ್ತಾ ಇದ್ದಾರೆ, ಎಜುಕೇಶನ್ ಮಿನಿಸ್ಟರ್ ಹೇಳ್ತಾ ಇದ್ದಾರೆ, ನಾವು ನೆಟ್ ಪರೀಕ್ಷೆಯನ್ನು ಏನೋ ಕ್ಯಾನ್ಸಲ್ ಮಾಡ್ಬೇಕಾ ಮಾಡ್ಬೇಡವಾ ಅಂತ ಏನೋ ಯೋಚಿಸ್ತಾ ಇದ್ದೇವೆ ಅಂತ. ಆಗ ಎಸ್ ಐ ಹೇಳಿದ್ದು, ಎಸ್ ಐ ಹೇಳಿದ್ದಾರೆ, ನೀವು ಹಾಗೆ ಯೋಚಿಸ್ತಾ ಅಂದ್ರೆ ಎಸ್ ಐ ಓ ಇಲ್ಲಿ ರಸ್ತೆಯಲ್ಲಿ ಇರುತ್ತದೆ. ಎಸ್ ಐ ಓ ಆ ವಿ- ವಿದ್ಯಾರ್ಥಿಗಳ ಹಕ್ಕನ್ನು ಕೇಳಲಿಕ್ಕಾಗಿ, ಅವರಿಗೆ ನ್ಯಾಯವನ್ನು ಕೊಡಲಿಕ್ಕಾಗಿ ಎಸ್ ಐ ಓ ಬೀದಿಗೆ ಬರುತ್ತದೆ, ಅದರಿಂದ ಕೇಳುತ್ತದೆ. ಮತ್ತೆ ಎಸ್ ಐ ಓ ಸುಪ್ರೀಂ ಕೋರ್ಟ್ಗೆ ಹೋಯ್ತು, ಆ ವಿಷಯದಲ್ಲಿ ಹೋಯ್ತು. ನೆಟ್ ಪರೀಕ್ಷೆ ಹಾಗೆ ಆಯ್ತು. ಹಣ ಇರುವ ಹಣ ಇರುವಂತಹ ಮಕ್ಕಳಿಗೆ, ಯಾರ ಕೈಯಲ್ಲಿ ಹಣ ಇದೆ ಅವರಿಗೆ ಕ್ವಶನ್ ಪೇಪರ್ ಮತ್ತೆ ಅದರ ಆನ್ಸರ್ ಕೀ ಮೊದಲೇ ಸಿಗುವಂತಹ ಅವಸ್ಥೆ.